ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಖಡ್ ಅವರು ರಾಹುಲ್ ಗಾಂಧಿ ಅವರಿಗೆ ದೊಡ್ಡ ಪಾಠ ಕಲಿಸಿದ್ರು ನಿನ್ನೆ. ಬರೀ ಪಾಠ ಅಷ್ಟೇ ಅಲ್ಲ, ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಅವರ ಬಣ್ಣ ಬಟಾಬಯಲ್ಗೊಳಿಸಿದ್ರು. ಭಾರತದ 15ನೇ ಉಪರಾಷ್ಟ್ರಪತಿಯಾಗಿ ಸೆಪ್ಟೆಂಬರ್ 12ನೇ ತಾರೀಕು ಸಿಪಿ ರಾಧಾಕೃಷ್ಣನ್ ಅವರು ಆ ಶಪಥ ಗ್ರಹಣ ಸಮಾರಂಭದಲ್ಲಿ ಫೋಟೋಗಳು ಮತ್ತು ವಿಡಿಯೋಗಳನ್ನ ನೀವು ನೋಡಿದ್ರೆ ಶಾಕ್ ಆಗ್ತೀರಾ. ರಾಹುಲ್ ಗಾಂಧಿ ಅವರಿಗೆ ಇದಕ್ಕಿಂತ ದೊಡ್ಡ ಹಿನ್ನಡೆ ಮತ್ತೊಂದಿಲ್ಲ. ಇಷ್ಟು ದಿವಸ ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಖಡ್ ಅವರ ಹೆಸರು ಹೇಳ್ಕೊಂಡು ಮೋದಿ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಹಿಟ್ ಅಂಡ್ ರನ್ ಮಾಡ್ತಾ ಇದ್ರು ರಾಹುಲ್ ಗಾಂಧಿ. ಯಾವ ದಾಖಲೆಯನ್ನು ಕೊಡಲ್ಲ, ಆರೋಪಗಳನ್ನು ಮಾಡೋದು, ಓಡಿ ಹೋಗೋದು. ಮತ್ತೆ ಅಂತಹುದ್ದೇ ಆರೋಪ ಮಾಡಿದ್ದು ಬಟಾಬೈಲಾಗಿದೆ. ಇದೇ ಜಗದೀಪ್ ಧನ್ಖಡ್ ಅವರ ಹೆಸರು ಹೇಳ್ಕೊಂಡು ಮೋದಿಯನ್ನ ಹಣಿಯೋದಕ್ಕೆ ಹೊರಟಿತ್ತು ಕಾಂಗ್ರೆಸ್. ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ಮಾಡಲಾಯಿತು. ಮೋದಿಯ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಏನಾದ್ರೂ ಮಸಾಲೆ ಸಿಗುತ್ತಾ ಅಂತ ಹುಡುಕಿದ್ರು ಜಗದೀಪ್ ಧನ್ಖಡ್ ಅವರನ್ನ ಮುಂದಿಟ್ಟುಕೊಂಡು. ಈ ಸಂಚಿಕೆಯನ್ನ ಸಂಪೂರ್ಣ ಸ್ಕಿಪ್ ಮಾಡದೆ ನೋಡಿ, A to Z ಅರ್ಥ ಆಗುತ್ತೆ ನಿಮಗೆ, ಯಾವ ರೀತಿ ದೊಡ್ಡ ಷಡ್ಯಂತ್ರ ಎಣೆಯಲಾಗಿತ್ತು ಜಗದೀಪ್ ಧನ್ಖಡ್ ಅವರನ್ನು ಮುಂದಿಟ್ಕೊಂಡು. ಕಂಡ ಕಂಡಲ್ಲಿ ಕಾಂಗ್ರೆಸ್ ಪಕ್ಷ ಸಂವಿಧಾನದ ಬಗ್ಗೆ ಸಿಕ್ಕಾಪಟ್ಟೆ ಭಾಷಣಗಳನ್ನು ಮಾಡುತ್ತೆ. ಕೆಂಪು ಪುಸ್ತಕ ಇಟ್ಕೊಂಡು ಎಲ್ಲ ಸಭೆಗಳನ್ನು ಮಾಡ್ತಾರೆ. ಅದೇ ವಿಚಿತ್ರ ನೋಡಿ, ಎರಡನೇ ಸಂವಿಧಾನಿಕ ಅತಿ ದೊಡ್ಡ ಹುದ್ದೆ ಉಪರಾಷ್ಟ್ರಪತಿಯವರದ್ದು. ಅವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ರಾಹುಲ್ ಗಾಂಧಿ ಅವರು ಬರೋದಿಲ್ಲ. ಅವರಿಗೆ ಬೇರೆ ಎಲ್ಲದಕ್ಕೂ ಸಮಯ ಇದೆ. ಭಾರತ್ ಜೋಡೋ ಯಾತ್ರೆ ಮಾಡೋದಕ್ಕೆ, ವಿದೇಶಿ ಪ್ರವಾಸಗಳನ್ನು ಮಾಡೋದಕ್ಕೆ ಸಮಯ ಇರುತ್ತೆ. ಮೊನ್ನೆ ತಾನೇ ಮಲೇಷಿಯಾದಿಂದ ವಾಪಸ್ ಬಂದಿದ್ದಾರೆ. ಆದ್ರೆ ದೇಶದ ಎರಡನೇ ಅತಿ ದೊಡ್ಡ ಸಾಂವಿಧಾನಿಕ ಹುದ್ದೆಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಹೋಗೋದಕ್ಕೆ ಟೈಮ್ ಇರಲ್ಲ. ಸಾಮಾನ್ಯ ಸಂಸದರಲ್ಲ ರಾಹುಲ್ ಗಾಂಧಿ ಅವರು, ವಿರೋಧ ಪಕ್ಷದ ನಾಯಕರು. ಕ್ಯಾಬಿನೆಟ್ ದರ್ಜೆಯ ಹುದ್ದೆ ಇದು. ಈ ರೀತಿ ಇವರು ಮಾಡ್ತಾ ಇರೋದು ಇದೇ ಮೊದಲಲ್ಲ. ಕೆಂಪುಕೋಟೆಯಲ್ಲಿ ಪ್ರತಿ ವರ್ಷ ಆಚರಣೆ ಮಾಡೋ ಸ್ವಾತಂತ್ರ್ಯ ದಿನಾಚರಣೆಯ ದಿನನೇ ಭಾಗವಹಿಸಲ್ಲ ರಾಹುಲ್ ಗಾಂಧಿ. ಅದೇ ಮಲೇಷಿಯಾದಲ್ಲಿ ಸ್ಕೂಟಿ ಮೇಲೆ ಸ್ವಚ್ಛಂದವಾಗಿ ವಿಹಾರ ಮಾಡ್ತಾರೆ. ಉಪರಾಷ್ಟ್ರಪತಿ ಚುನಾವಣೆಗೂ ಮುಂಚೆ ಎಂತಹ ಮಾಹೋಲ್ ಸೃಷ್ಟಿ ಮಾಡಲಾಗಿತ್ತು. 33 ಜನ, 37 ಜನ, 125 ಜನ, ಒಂದಲ್ಲ ಇವರ ನಂಬರ್ಗಳು. ಇಷ್ಟು ಜನ ಸಂಸದರು ನಿತಿನ್ ಗಡ್ಕರಿ ಅವರ ಜೊತೆಗೆ ಓಡೋಗ್ತಾರೆ. ಮೋದಿ ಸರ್ಕಾರ ಉಪರಾಷ್ಟ್ರಪತಿ ಚುನಾವಣೆಯ ನಂತರ ಬಿದ್ದೋಗುತ್ತೆ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿ ಗೆಲ್ತಾರೆ. ಒಂದ ಎರಡ ಅಪಪ್ರಚಾರ ಮಾಡಿದ್ದು ಇವರು. ಒಬ್ಬೇ ಒಬ್ಬ NDA ಮೈತ್ರಿಕೂಟದ ಸಂಸದರನ್ನು ಸೆಳೆಯೋದಕ್ಕೆ ಆಗ್ಲಿಲ್ಲ. ಉಲ್ಟಾ ಇವರದ್ದೇ 30 ಜನ ಸಂಸದರು ಕ್ರಾಸ್ ವೋಟಿಂಗ್ ಮಾಡಿ NDA ಅಭ್ಯರ್ಥಿ ಸಿಪಿ ರಾಧಾಕೃಷ್ಣನ್ ಅವರನ್ನ ಗೆಲ್ಲಿಸಿದ್ರು. ಉಪರಾಷ್ಟ್ರಪತಿ ಅವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಮೋದಿ ಇದ್ರು, ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಇದ್ರು. ಆದ್ರೆ ಗಮನ ಮಾತ್ರ ಕೇಂದ್ರೀಕರಿಸಿದ್ದು ಸಭೆಯಲ್ಲಿದ್ದ ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಖಡ್ ಅವರು. ಎಲ್ಲ ಕ್ಯಾಮ್ರಾಗಳು ಅವರ ಮೇಲೆ ಇತ್ತು. ಎಲ್ರೂ ಝೂಮ್ ಮಾಡಿ ನೋಡ್ತಾ ಇದ್ರು, ರಾಹುಲ್ ಗಾಂಧಿ ಅವರು ಬಂದಿದ್ದಾರಾ, ಎಲ್ಲಾದ್ರೂ ಕಾಣ್ತಾರಾ ಅಂತ. ಆದ್ರೆ ಪಾರ್ಟಿ ಆಬ್ಸೆಂಟು. ಇಷ್ಟು ದಿವಸ ರಾಹುಲ್ ಗಾಂಧಿ ಅವರು ಜಗದೀಪ್ ಧನ್ಖಡ್ ಅವರನ್ನ ಮೋದಿ ವಿರುದ್ಧ ಎತ್ತಿ ಕಟ್ತಾ ಇದ್ರಲ್ಲ, ಖುದ್ದು ಧನ್ಖಡ್ ಸಾಹೇಬ್ರೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಭಾಗವಹಿಸಿದ್ರು ಅವರ ಪತ್ನಿಯ ಸಮೇತ. ಜಗದೀಪ್ ಧನ್ಖಡ್ ಅವರು ರಾಜೀನಾಮೆ ಕೊಟ್ಟಾಗ ಕಾಂಗ್ರೆಸ್ನವರು ಇದನ್ನ ಗುಡ್ಡದ ರೀತಿ, ಪರ್ವತದ ರೀತಿ ಪ್ರೊಜೆಕ್ಟ್ ಮಾಡಿ ತೋರಿಸಿದ್ರು. ಮೋದಿ ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ಲ, ಏನೋ ನಡೀತಾ ಇದೆ, ಬೀಳುತ್ತೆ ಸರ್ಕಾರ, ಈ ಹಿಂದೆ ರಾಜ್ಯಪಾಲರಾಗಿ ಬಿಜೆಪಿ ಸರ್ಕಾರಕ್ಕೆ ಕಿರುಕುಳ ಕೊಟ್ಟಿದ್ದ ಸತ್ಯಪಾಲ್ ಮಲ್ಲಿಕ್ ರವರ ದಾರಿಯನ್ನೇ ಜಗದೀಪ್ ಧನ್ಖಡ್ ಅವರು ತುಳಿತಾರೆ, ಮೋದಿಗೆ ಮಗ್ಗುಲ ಮುಳ್ಳಾಕ್ತಾರೆ. ಇದೇ ಎಕ್ಸ್ಪೆಕ್ಟ್ ಮಾಡಿದ್ದು ಇಂಡಿ ಮೈತ್ರಿಕೂಟ. ಆದ್ರೆ ಅದೇ ಅಸ್ತ್ರ ತಿರುಗುಬಾಣ ಆಯ್ತು. ಇವರದ್ದೇ ಮೈತ್ರಿಕೂಟದ 30ಕ್ಕೂ ಹೆಚ್ಚು ಸಂಸದರು ಕೈ ಕೊಟ್ರು, ಕೈ ಎತ್ತಿದ್ರು. ಖುದ್ದು ರಾಹುಲ್ ಗಾಂಧಿ ಅವರೇ ಸಮಾರಂಭಕ್ಕೆ ಆಬ್ಸೆಂಟ್ ಆಗಿ ರಣರಂಗ ಬಿಟ್ಟು ಓಡಿ ಹೋಗುವಂತಾಯ್ತು. ಆ ಸಮಾರಂಭದಲ್ಲಿ ಜಗದೀಪ್ ಧನ್ಖಡ್ ಅವರು ಕಂಟಿನ್ಯೂಸ್ ಆಗಿ 4ರಿಂದ 5 ಸೆಕೆಂಡುಗಳ ಕಾಲ ಚಪ್ಪಾಳೆ ತಟ್ಟೋ ಮೂಲಕ ಹೊಸ ಉಪರಾಷ್ಟ್ರಪತಿ ರಾಧಾಕೃಷ್ಣನ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಅದನ್ನ ನೋಡಿದ್ರೆ ಮೋದಿಗೂ ಜಗದೀಪ್ ಧನ್ಖಡ್ರಿಗೂ ಏನಾದ್ರೂ ಮನಸ್ತಾಪ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಒಂದು ವೇಳೆ ಇದ್ದಿದ್ದೇ ಆದ್ರೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಯಾಕೆ ಬರ್ತಾ ಇದ್ರು ಧನ್ಖಡ್ ಸಾಹೇಬ್ರು? ಮೋದಿ ವಿರುದ್ಧ, ಸಿಪಿ ರಾಧಾಕೃಷ್ಣನ್ ಅವರ ವಿರುದ್ಧ ಕಿಂಚಿತ್ತೂ ಅಸಮಾಧಾನ ಇದ್ದಿದ್ರೆ ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡ್ತಾ ಇದ್ರ ಜಗದೀಪ್ ಧನ್ಖಡ್ ಅವರು? ಆಗೊಂದು ವೇಳೆ ಏನಾದ್ರೂ ಅಸಮಾಧಾನ ಇದ್ದಿದ್ದೇ ಆಗಿದ್ರೆ ಫೇಶಿಯಲ್ ಎಕ್ಸ್ಪ್ರೆಷನ್ ಅಲ್ಲೇ ಗೊತ್ತಾಗ್ಬಿಡ್ತಾ ಇತ್ತು. ಅವರ ಮುಖದಲ್ಲಿ ಒಂದು ಸಣ್ಣ ಅಸಮಾಧಾನದ ಗೆರೆನೂ ಇರಲಿಲ್ಲ. ಕಾಂಗ್ರೆಸ್ನವ್ರು ಏನಂತ ಆರೋಪ ಮಾಡ್ತಾ ಇದ್ರು? ಜಗದೀಪ್ ಧನ್ಖಡ್ ಅವರು ರಾಜೀನಾಮೆ ಕೊಟ್ಟ ನಂತರ ಅತಾಪತಾನೇ ಇಲ್ಲ, ಹೊರಗೆ ಬರ್ತಾ ಇಲ್ಲ, ಮನೆಯಲ್ಲೇ ಬಂದಿಯನ್ನಾಗಿ ಮಾಡಲಾಗಿದೆ. ಅವರ ವಿರುದ್ಧ ಮಾಡಿದ ಆರೋಪಗಳು ಒಂದ ಎರಡ? ಇವರು ಸಭೆಯಲ್ಲಿ ಅವರನ್ನು ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಅವರು ಎಷ್ಟು ಆಕ್ಟಿವ್ ಆಗಿದ್ರು. ಎಲ್ಲರಿಗಿಂತ ಮುಂಚೆ ಅವರೇ ಬಂದು ವಿಶ್ ಮಾಡ್ತಾರೆ ರಾಧಾಕೃಷ್ಣನ್ ಅವರಿಗೆ ಹೊಸ ಉಪರಾಷ್ಟ್ರಪತಿಯಾಗಿದ್ದಕ್ಕೆ. ಕೇವಲ 1.5 ತಿಂಗಳ ಹಿಂದೆ ಏನಂತ ಬಿಂಬಿಸಿದ್ರು? ಮೋದಿ ವರ್ಸಸ್ ಧನ್ಖಡ್ ಅಂತೆಲ್ಲ ಮಾತಾಡ್ತಾ ಇದ್ರು. ಮೋದಿ ಅವರ ತಾಯಿಯನ್ನ ವಾಚಾಮಗೋಚರ ನಿಂದನೆ ಮಾಡ್ತಾರೆ ಇದೇ ಕಾಂಗ್ರೆಸ್ನವರು. ಮೋದಿ ಅವರ ತಾಯಿಯ ಎಐ ವಿಡಿಯೋ ಮಾಡಿ ಸಮಸ್ತ ತಾಯಂದಿರ ಕುಲಕ್ಕೆ ಕಳಂಕ ತರುವ ಕೆಲಸ ಮಾಡುತ್ತೆ ಕಾಂಗ್ರೆಸ್ಸು. ಮಧ್ಯಂತರವಾಗಿ ರಾಜೀನಾಮೆ ಕೊಟ್ಟಿದ್ದನ್ನೇ ಇಟ್ಕೊಂಡು ಜಗದೀಪ್ ಧನ್ಖಡ್ ಅವರ ಪರ್ಸನಲ್ ಲೈಫ್ ನ ಕೆಣಕೋದಕ್ಕೆ ಪ್ರಯತ್ನ ಮಾಡಿತ್ತು ಕಾಂಗ್ರೆಸ್ಸು. ಅದ್ಯಾಕೆ ದಿಢೀರಂತ ರಾಜೀನಾಮೆ ಕೊಟ್ಬಿಟ್ರು, ಏನೋ ಆಗಿದೆ, ಮೋದಿ ವಿರುದ್ಧ ಏನಾದ್ರೂ ಮಸಾಲೆ ಸಿಗುತ್ತಾ ಅಂತ ಕೆಣಕಿದ್ದೇ ಕೆಣಕಿದ್ದು. ಫಸ್ಟ್ ಆಫ್ ಆಲ್ ಧನ್ಖಡ್ ಅವರೇ ಇದನ್ನ ಕ್ಲಾರಿಟಿ ಕೊಟ್ಬಿಟ್ಟಿದ್ರು, ನಾನು ರಾಜೀನಾಮೆ ಕೊಡ್ತಾ ಇರೋದು ಆರೋಗ್ಯ ಸಮಸ್ಯೆಯಿಂದ. ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ರೆಸ್ಟ್ ತಾನೇ ತೆಗೆದುಕೊಳ್ಳೋದು. ಜಗದೀಪ್ ಧನ್ಖಡ್ ರಾಜೀನಾಮೆ ನಂತರ ಯಾಕೆ ಕಾಣಿಸ್ತಾ ಇಲ್ಲ, ಯಾಕೆ ಕಾಣಿಸ್ತಾ ಇಲ್ಲ ಪ್ರಶ್ನೆ ಕೇಳಿದ್ದೇ ಕೇಳಿದ್ದು. ಪ್ರಮಾಣ ವಚನ ಸಮಾರಂಭಕ್ಕೆ ಬಂದಿದ್ರಲ್ಲ ರಾಹುಲ್ ಗಾಂಧಿ ಅವರು ಸಹ ಬಂದು ಇದೇ ಪ್ರಶ್ನೆಯನ್ನ ಜಗದೀಪ್ ಧನ್ಖಡ್ ಅವರಿಗೆ ಕೇಳಬಹುದಾಗಿತ್ತಾ? ರಾಜೀನಾಮೆ ಕೊಟ್ಟ 52 ದಿನಗಳ ನಂತರ ಯಾಕೆ ಹೊರಗೆ ಬಂದಿದ್ದೀರಾ, ಇಷ್ಟು ದಿವಸ ಎಲ್ಲಿದ್ರಿ, ಏನಾಗಿತ್ತು, ಬಟಾ ಬಯಲಾಗ್ಬಿಡುತ್ತಲ್ಲ ಬಂಡವಾಳ, ಜಗದೀಪ್ ಧನ್ಖಡ್ ಅವರೇ ಕ್ಲಾಸ್ ತೆಗೆದುಕೊಳ್ತಾರಲ್ಲ. ಹಂಗಾಗಿ ಸಭೆಗೆ ಬರದೇ ಇದ್ರೆ ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಹಿಟ್ ಅಂಡ್ ರನ್ನು, ಆರೋಪಗಳನ್ನ ಮಾಡೋದು, ಓಡಿ ಹೋಗುವುದು. ಜೈರಾಮ್ ರಮೇಶ್ ನಂತಹ ಕಾಂಗ್ರೆಸ್ ನಾಯಕರು ಈ ಕಡೆ ಉಪರಾಷ್ಟ್ರಪತಿ ಎಲೆಕ್ಷನ್ ನಡೀತಾ ಇದೆ, ಈಗಲಾದ್ರೂ ಹೊರಗೆ ಬನ್ನಿ ಜಗದೀಪ್ ಧನ್ಖಡ್ ಅವರೇ, ಏನಾಯ್ತು ಹೇಳಿ ಅಂತ ಕೆದಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ನೀವೇ ಕರಿತಾ ಇದ್ರಲ್ಲ ಜಗದೀಪ್ ಧನ್ಖಡ್ ಅವರೇ ಹೊರಗೆ ಬನ್ನಿ ಅಂತ, ಹೊರಗೂ ಬಂದ್ರು, ಹೊಸ ಉಪರಾಷ್ಟ್ರಪತಿಗೆ ಅಭಿನಂದನೆಯನ್ನು ಸಹ ಹೇಳಿದ್ರು. ಈಗ ಬಂದು ಕೇಳಿ ಎಲ್ಲಿದ್ರಿ ಇಷ್ಟು ದಿವಸ ಅಂತ. ಹಾಗಾಗಿ ನಾನು ಹೇಳಿದ್ದು ಆರೋಪಗಳನ್ನ ಮಾಡೋದು, ಉತ್ತರ ಕೊಡೋ ಸಮಯ ಬಂದ್ರೆ ಓಡಿ ಹೋಗೋದು. ಸಿಪಿ ರಾಧಾಕೃಷ್ಣನ್ ಅವರು ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದಾಗ್ಲೂ ಸಹ ಪತ್ರ ಬರೆದು ಶುಭಾಶಯ ಕೋರಿದ್ರು ಧನ್ಖಡ್ ಅವರು. ಇದ್ಯಾವುದು ಕಾಂಗ್ರೆಸ್ನವರ ಕಣ್ಣಿಗೆ ಕಾಣೋದೇ ಇಲ್ಲ.
ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಬಣ್ಣ. ದನಕಡ್ ಸಾಬೆಲ್ಲಿ, ದನಕಡ್ ಸಾಬೆಲ್ಲಿ ಅಂತ ಕೂಗ್ತಾ ಇದ್ರು. ಯಾವತ್ತಾದ್ರೂ ಒಂದು ದಿವಸ ಜಗದೀಪ್ ಧನ್ಕಡ್ ಅವರ ಮನೆಗೆ ಹೋಗಿ ವಿಚಾರಿಸಿದಾರ ಎಲ್ಲಿದ್ದೀರಾ ಅಂತ? ಇವರ ಉದ್ದೇಶ ಇಲ್ಲದೆ ಇರುವ ಭೂತವನ್ನು ತೋರಿಸಿ ಮೋದಿ ಮತ್ತು ಧನ್ಕಡ್ ಮಧ್ಯೆ ಎಲ್ಲವೂ ಸರಿ ಇಲ್ಲ ಅನ್ನುವ ಭ್ರಮೆಯನ್ನು ಸೃಷ್ಟಿ ಮಾಡೋದು. ಪ್ರತಿಯೊಂದು ಭಾಷಣದಲ್ಲೂ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದ ಸೆಂಟೆನ್ಸ್ಗಳು ಇವೆ: "Where is the old president Dhankhar Saab? Where is hiding? Why is not coming?" ಹೀಗೆ ತಾನೇ ಪ್ರಶ್ನೆ ಮಾಡ್ತಾ ಇದ್ದಿದ್ದು. ಹೊರಗ್ ಬಂದ್ರಲ್ಲ ಧನ್ಕಡ್ ಸಾಹೇಬ್ರು, ಈಗ ಪ್ರಶ್ನೆ ಮಾಡಿ. ಸಂವಿಧಾನಬದ್ಧ ಹುದ್ದೆ ಉಪರಾಷ್ಟ್ರಪತಿಯವರ ಪ್ರಮಾಣ ವಚನ ಸಮಾರಂಭದಲ್ಲೇ ಪ್ರತಿಪಕ್ಷದ ನಾಯಕರಿರಲ್ಲ ಅಂದ್ರೆ ಯೋಚನೆ ಮಾಡಿ. ಇವರು ಭಾರತದ ಸಂವಿಧಾನ ಉಳಿಸ್ತಾರಂತೆ, ಪ್ರಜಾಪ್ರಭುತ್ವವನ್ನು ಉಳಿಸ್ತಾರಂತೆ. ನೀವೇ ಹೇಳಿ, ಸಂವಿಧಾನಕ್ಕೆ ಗಂಡಾಂತರ ಇರೋದು ಮೋದಿಯಿಂದಲ ಯಾರಿಂದ? हाथी का खाने का दांत अलग है, दिखाने का दांत अलग है. ರಾಹುಲ್ ಗಾಂಧಿ ಅವರು ಮಾಡೋ ಕಾರ್ಯಕ್ಕೂ ಅವರ ಸ್ಟೇಟ್ಮೆಂಟ್ಗೂ ಒಂದಕ್ಕೊಂದು ತಾಳಮೇಳನೇ ಇರೋದಿಲ್ಲ. ಮಲೇಷ್ಯಾಗೆ, ಥೈಲ್ಯಾಂಡ್ಗೆ, ಅಮೆರಿಕಕ್ಕೆ, ಇಟಲಿಗೆ ಹೋಗೋದಿಕ್ಕೆ ಟೈಮ್ ಇರುತ್ತೆ. ಉಪರಾಷ್ಟ್ರಪತಿಗಳ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಭಾಗವಹಿಸೋದಿಕ್ಕೆ, ಸ್ವಾತಂತ್ರ್ಯ ದಿನಾಚರಣೆಯ ಕೆಂಪು ಕೋಟೆಯ ಸಮಾರಂಭದಲ್ಲಿ ಭಾಗವಹಿಸೋದಿಕ್ಕೆ ಪ್ರತಿಪಕ್ಷದ ನಾಯಕರಿಗೆ ಸಮಯನೇ ಇರೋದಿಲ್ಲ. ಸ್ನೇಹಿತರೆ, ಇದೆಲ್ಲ ಏನನ್ನ ತೋರಿಸುತ್ತೆ? ಸೆನ್ಸ್ ಆಫ್ ಎಂಟೈಟಲ್ಮೆಂಟ್. ಮಹಾರಾಜ ನಾನು, ನನ್ನ ಅಜ್ಜಿ, ಅಜ್ಜ, ತಂದೆ ದೇಶವನ್ನು ಆಳಿದವರು, ನಾನು ಸಹ ಪ್ರೈಮ್ ಮಿನಿಸ್ಟೇರಿಯಲ್ ಮಟೀರಿಯಲ್ಲೇ. ಒಬ್ಬ OBC ನಾಯಕ ಚಾಯ್ವಾಲಾ ಹೇಗೆ ನನ್ನ ಮುಂದೆ ಪ್ರಧಾನಿಯಾದ್ರು? ನಾನು ಪ್ರತಿಪಕ್ಷದ ಸ್ಥಾನದಲ್ಲಿ ಕೂರ್ಬೇಕಾ? ಈ ಎಲ್ಲ ತುಮುಲ ತಳಮಳ ಇಷ್ಟೆಲ್ಲ ಮಾಡಿಸುತ್ತೆ ನೋಡಿ. ಇದೇನಾ ಇವ್ರು ಸಂವಿಧಾನ ರಕ್ಷಣೆ ಮಾಡೋದು? ಇದೇನಾ ಪ್ರಜಾಪ್ರಭುತ್ವ ರಕ್ಷಣೆ ಮಾಡೋದು? ಎಷ್ಟು ಫ್ರಾಡ್ ಇರ್ಬೋದು ಯೋಚನೆ ಮಾಡಿ. ಪ್ರಜಾಪ್ರಭುತ್ವದ ಕನಸಿನ ಗೋಪುರ ಸಂಸತ್ ಭವನ, ಹೊಸ ಸಂಸತ್ ಭವನದ ಉದ್ಘಾಟನಾ ಸಮಾರಂಭನೇ ಬಹಿಷ್ಕಾರ ಮಾಡಿತ್ತು ಕಾಂಗ್ರೆಸ್. ಇವರು ಹೇಳ್ತಾರೆ ಕೆಂಪು ಪುಸ್ತಕ ಹಿಡಿದು ಸಂವಿಧಾನ ರಕ್ಷಣೆ ಮಾಡ್ತೇವೆ, ಭಾರತದ ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತೇವೆ ಅಂತ. ಅಂದ್ರೆ ಇದೆಲ್ಲ ಬರೀ ಮಾತಿಗಷ್ಟೇನಾ? ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸಬೇಕಾದಾಗ ಗಾಯಬಾಗೋದು ಯಾಕೆ? ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.